ಹಾಯ್ ಆಲ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ನಿಸರ್ಗ. ನಾನು ಇವತ್ತು ಮಾಡ್ತಿರೋ ರೆಸಿಪಿ ಏನಂದರೆ ಅಕ್ಕಿ ರೊಟ್ಟಿ ಮತ್ತು ಸ್ಮಾಲ್ ಕ್ಯಾಪ್ಸಿಕಮ್ ಎಣ್ಣೆಗಾಯಿ. ಅದು ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಸರಿ ಬನ್ನಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಸ್ಮಾಲ್ ಕ್ಯಾಪ್ಸಿಕಮ್ನ ತೊಳೆದಿಟ್ಕೊಂಡಿದ್ದೀನಿ. ಎರಡು ಈರುಳ್ಳಿ, ಎರಡು ಟೊಮ್ಯಾಟೊ ಕೂಡ ಹಚ್ಚಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು ತೊಳೆದು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಹಾಕ್ತಿರೋದು ಕೊಬ್ಬರಿ ಎಣ್ಣೆ, ನೀವು ಯಾವ್ದು ಹಾಕ್ತೀರಾ ಅದನ್ನು ನೀವು ಹಾಕ್ಸ್ ಹಾಕೋಬೋದು. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಇಲ್ಲಿ ನೋಡ್ತಿರ್ಬೋದು ಎಣ್ಣೆ ಕಾದಿದೆ. ಇವಾಗ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ ಲೋ ಫ್ಲೇಮಲ್ಲಿ ಇಟ್ಕೊಂಡು. ತುಂಬ ಕೆಂಪಗಾಗೋಷ್ಟೇನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ಕೆಂಪು ಕಲರ್ ಚೇಂಜ್ ಆಗೋಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ಹಚ್ಚಿಟ್ಕೊಂಡಿರೋ ಎರಡು ಟೊಮಾಟೊ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ ಮಿಕ್ಸಿ ಮಾಡೋದ್ರಿಂದ. ಇವಾಗ ನೀವು ಇಲ್ಲಿ ನೋಡ್ತಿರ್ಬೋದು ಟೊಮೆಟೊ ಸಾಫ್ಟ್ ಆಗಿದೆ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒನ್ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಹಸಿ ವಾಸನೆ ಹೋಗೋ ತನಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ಫ್ರೈ ಆದಮೇಲೆ ಅದಕ್ಕೆ ನಾನು ಒನ್ ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ. ಸಾಂಬಾರು ಪೌಡರ್ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಒಂದು ಮಿಕ್ಸ್ ಕೊಡೋಣ ಅಷ್ಟೇ. ಎಣ್ಣೆಗಾಯಿಗೆ ತುಂಬ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದೆರಡೇ. ಒಂದು ಶೇಂಗಾ ಪುಡಿ ನಾನು ಫಸ್ಟ್ ಹಾಕಿದ್ದು, ಇದು ಕುರ್ಶಿಣಿ ಪುಡಿ. ಎರಡನ್ನೂ ಕೂಡ ಮನೇಲೇ ಹುರಿದು ಪೌಡರ್ ಮಾಡಿ ಇಟ್ಕೊಂಡಿರೋದು. ಅದಾದಮೇಲೆ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಉಪ್ಪು ಹಾಕಿ ಅದನ್ನು ಒಂದೆರಡು ಸಲ ತಿರುವಿ ಸೈಡಿಗೆ ಎತ್ತಿಟ್ಬಿಡ್ತೀನಿ. ಸ್ಟವ್ ಆಫ್ ಮಾಡಿ ಅದು ಪೂರ ತಣ್ಣಗಾಗಬೇಕು. ತಣ್ಣಗಾದಮೇಲೆ ನಾವು ಅದನ್ನ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ಇದನ್ನು ಆಫ್ ಮಾಡಿ ನಾನು ಒಂದು ಸೈಡಿಗೆ ಇದನ್ನು ಎತ್ತಿಟ್ಬಿಡ್ತೇನೆ. ನಾನಿಲ್ಲಿ ಅಕ್ಕಿ ರೊಟ್ಟಿ ಮಾಡಲಿಕ್ಕೆ ಅಂತ ಹೇಳಿ ನೀರಿಟ್ಟಿದ್ದೆ. ನೀರು ನೋಡ್ತಿರ್ಬೋದು ಚೆನ್ನಾಗಿ ಕುದೀತಿದೆ. ಇವಾಗ ಅದಕ್ಕೆ ಉಪ್ಪು ಹಾಕಬೇಕು. ಉಪ್ಪು ಹಾಕಾದ್ಮೇಲೆ ಜೀರಿಗೆ ಹಾಕೋಣ. ಕೆಲವೊಬ್ಬರು ಹಾಕ್ತಾರೆ ಜೀರಿಗೆ, ಎಲ್ಲರೂ ಹಾಕಲ್ಲ. ಬಟ್ ನನಗೆ ಹಾಕಿದ್ರೆ ಇಷ್ಟ ಆಗುತ್ತೆ ಅಂತ ನಾನು ಜೀರಿಗೆ ಹಾಕ್ತೀನಿ. ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕಿ ಇವಾಗ ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟನ್ನ ಹಾಕಿ ಇದನ್ನು ನಾವಿವಾಗ ತಿರ್ಕೋಬೇಕಾಗತ್ತೆ. ಕೆಲವೊಬ್ಬರು ಅಕ್ಕಿ ರೊಟ್ಟಿ ಅಂತಂದರೆ ಅಯ್ಯೋ ಅಕ್ಕಿ ರೊಟ್ಟಿನ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಾನು ಕೂಡ ಹಾಗೆ ಹೇಳ್ತಿದ್ದೆ. ನನ್ನ ಪ್ರಾಪರ್ ಬಂದು ಕುಶಾಲನಗರ್ ಅಂದರೆ ಕೊಡಗು. ಅಲ್ಲಿ ಅಕ್ಕಿ ರೊಟ್ಟಿ ಮಾಡಿ ಮಾಡಿದ್ರೆ ಅದು ತುಂಬ ಗಟ್ಟಿಯಾಗಿ ಬರ್ತಿತ್ತು. ಅದನ್ನು ಮಿಕ್ಸಿ ಎಲ್ಲ ಮಾಡಿ ಮಾಡ್ತಿದ್ರು, ಅಯ್ಯೋ ಯಾರು ಮಾಡ್ತಾರೆ ಅಂತ ಅನಿಸ್ತಿತ್ತು. ಬಟ್ ಇಲ್ಲಿಗೆ ಬಂದಮೇಲೆ ನಾನು ಕಲ್ತಿದ್ದು ಅಡುಗೆ ಎಲ್ಲ ಆ್ಯಕ್ಚುಲಿ ನಾನು ಕಲ್ತಿದ್ದೆ ಇಲ್ಲಿಗೆ ಬಂದಮೇಲೆ. ಇದು ನನಗೆ ಈಸಿ ಅನಿಸುತ್ತೆ, ಮಾಡೋದಕ್ಕೂ ಖುಷಿ ಆಗುತ್ತೆ, ತಿನ್ನೋದಕ್ಕಂತೂ ತುಂಬ ಸಾಫ್ಟಾಗಿರುತ್ತೆ. ಒಂದು ಸತಿ ನೀವು ಕೂಡ ಮಾಡಿ ನೋಡಿ. ಇವಾಗ ಇಲ್ಲಿ ಹಿಟ್ಟನ್ನು ನಾವು ತಿರ್ಕೊಂಡಾಗಿದೆ. ಚೆನ್ನಾಗಿ ತಿರುಗಿದ್ಮೇಲೆ ಅದನ್ನು ಒಂದು ಸೈಡಿಗೆ ಇಟ್ಕೊಂಡು ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಮುಚ್ಚಿಟ್ಬಿಡೋಣ. ಹಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ನಾದಬೇಕಾಗತ್ತೆ, ಅದಕ್ಕೆ ಕ್ಲೋಸ್ ಮಾಡಿ ಇಟ್ಬಿಡೋಣ. ಅಷ್ಟರಲ್ಲಿ ನಾನು ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ದ ಮಸಾಲೆನ ಮಿಕ್ಸಿ ಮಾಡ್ಕೊಂಬಿಡ್ತೀನಿ. ನೀರು ಹಾಕೋಬಾರ್ದು, ನಾವು ಹಾಗೆ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಫುಲ್ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ನೋಡ್ತಿರ್ಬೋದು ಇವಾಗ ಫುಲ್ ನುಣ್ಣಗಾಗಿದೆ.
ನಾನಿಲ್ಲಿ ತೊಳೆದಿಟ್ಕೊಂಡಿದ್ದೀನಿ ದೊಣ್ಣೆ ಮೆಣಸಿನ್ಕಾಯಿನ. ಇವಾಗ ಇದನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಹಚ್ಕೋಬಾರ್ದು, ನಾನು ತೋರಿಸ್ತೀನಿ ನೋಡಿ. ಈ ಥರ ಕಟ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಮಸಾಲೆನ ನಾವು ಅದರೊಳಗೆ ತುಂಬಿಸ್ಬೇಕಲ್ವ, ಹಾಗಾಗಿ ನಾವು ಈ ಥರ ಅದನ್ನು ಕಟ್ ಮಾಡ್ಕೋಬೇಕು. ಇವಾಗ ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಗೈನ್ ನಾನಿಲ್ಲಿ ಉಪಯೋಗಿಸ್ತಿರೋದು ಕೂಡ ಕೊಬ್ಬರಿ ಎಣ್ಣೆನೇ. ಒಂದು ಎಣ್ಣೆ ಇದಕ್ಕೊಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಎಣ್ಣೆಗಾಯಿ ಅಂತ ಅದಕ್ಕೆ ಹೇಳೋದು ನಾವು. ಎಣ್ಣೆನ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಸಾಲೆನ ಹಾಕಿ ತುಂಬಬೇಕಿವಾಗ ಕ್ಯಾಪ್ಸಿಕಮ್ ಒಳಗೆ. ನೀವೆಲ್ಲರೂ ಅನ್ಕೋತಾ ಇರ್ಬೋದು, ಏನು ಇದಕ್ಕೆ ಖಾರ ಪುಡಿ ಆಗಲಿ ಹಸಿಮೆಣ್ಸಿನ್ಕಾಯಿ ಆಗಲಿ ಏನೂ ಉಪಯೋಗಿಸಿಲ್ಲ, ಇದು ಖಾರ ಇರಲ್ವಾ ಅಂತ ಅನ್ಕೋತಾ ಇರ್ಬೋದು. ಇಲ್ಲ, ಯಾಕೆ ಅಂತಂದರೆ ಇದು ನಾಟಿ ದೊಣ್ಣೆ ಮೆಣಸಿನ್ಕಾಯಿ ಆಗಿರೋದ್ರಿಂದ ಇದೇ ಖಾರ ಇರುತ್ತೆ. ಕ್ಯಾಪ್ಸಿಕಮ್ ಬೇರೆ, ಇದೇ ಬೇರೆ. ಕ್ಯಾಪ್ಸಿಕಮ್ ಖಾರ ಇರಲ್ಲ, ಅದನ್ನು ನಾವು ಹಾಗೆ ತಿನ್ಬೋದು. ಬಟ್ ಇದಕ್ಕೆ ಸ್ವಲ್ಪ ಖಾರ ಇರುತ್ತೆ, ಅದರಿಂದ ನಾವು ಇದಕ್ಕೆ ಖಾರ ಹಾಕಲ್ಲ, ಹಾಗೆ ಮಾಡ್ತೀವಿ. ನೀವಿಲ್ಲಿ ನೋಡ್ತಿರ್ಬೋದು ಮಸಾಲೆ ಎಲ್ಲ ತುಂಬ ಆಗಿದೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡ್ತೀನಿ ನಾನಿವಾಗ ಇಲ್ಲಿ. ಇವಾಗ ನೋಡ್ಬೋದು ಆಲ್ರೆಡಿ ಆಗಿದೆ. ಒಂದು ಸ್ವಲ್ಪ ನೀರು ಹಾಕಿದ್ದೆ, ಬೇಕು ಅಂದರೆ ನೀರು ಹಾಕೋಬೋದು ನೀವು, ಇಲ್ಲ ಅಂತಂದರೆ ಹಾಗೆ ಬಿಡ್ಬೋದು. ನಾನಿವಾಗ ನೀರೇನು ಹಾಕಲ್ಲ. ಇವಾಗ ಎಣ್ಣೆಗಾಯಿ ರೆಡಿ ಆಗಿದೆ. ನಾನು ಅದನ್ನು ಸೈಡಿಗೆ ಎತ್ತಿಟ್ಬಿಡ್ತೀನಿ. ಇವಾಗ ಅಕ್ಕಿ ರೊಟ್ಟಿ ಮಾಡೋಕ್ಕೆ ಆವಾಗಲೇ ಹಿಟ್ಟಿತ್ತಲ್ಲ, ಅದನ್ನೆಲ್ಲ ಒಂದು ಕಡೆ ಹಾಕ್ಕೊಂಡು ನಾದ್ ನಾದಬೇಕು, ಚೆನ್ನಾಗಿ ನಾದಬೇಕು, ಒಂದು ಗಂಟು ಇರಬಾರ್ದು, ಆ ಥರ ಕೈಯಲ್ಲೇ ನಾದ್ಕೋಬೇಕಾಗತ್ತೆ. ನಿಮಗೆ ಹಿಟ್ಟು ತೆಳ್ಳಗನ್ನಿಸ್ತದೆ ಅಂತಂದರೆ ಸ್ವಲ್ಪ ಅಕ್ಕಿ ಹುಡಿನ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹುಡಿನ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಚೆನ್ನಾಗಿ ನಾದಿದ್ರೆ ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ನೀವಿಲ್ಲಿ ನೋಡ್ಬೋದು ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕೈಯಲ್ಲಿ ಹಾಗೆ ಎತ್ತುತ್ತಿದ್ದೀನಿ, ಏನೂ ಆಗ್ತಿಲ್ಲ, ರೊಟ್ಟಿ ಅಷ್ಟು ಚೆನ್ನಾಗಿ ಬಂದಿದೆ ತೆಳ್ಳಗೆ. ನಂದು ರೊಟ್ಟಿ ಉದ್ದಿದ್ದು ಕ್ಲಿಪ್ ಒಂದು ಮಿಸ್ ಆಗಿಬಿಟ್ಟಿದೆ, ಅದಕ್ಕೆ ಅದನ್ನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಏನಿಲ್ಲ, ಅಕ್ಕಿ ಹಿಟ್ಟಿನ ನಾದಿಟ್ಕೊಂಡಿದ್ವಲ್ಲ ಅದನ್ನು ಉಂಡೆ ಮಾಡಿಕೊಂಡು ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಉಂಡೆ ಮಾಡಿಕೊಂಡು ಮತ್ತು ಅಕ್ಕಿ ಹುಡಿ ಹಾಕ್ಕೊಂಡು ಅದನ್ನು ಉತ್ಕೊಳ್ಳಿ. ಸ ನಿಧಾನ ಕುತ್ಕೊಂಡ್ರೆ ತುಂಬ ದೊಡ್ಡದಾಗಿ ಇದೇ ಥರ ಆಗುತ್ತೆ, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಎಲ್ಲೂ ಕೂಡ ಒಡೆಯೋಲ್ಲ. ನಂತರ ಒಂದು ದಪ್ಪ ಕಾವಲಿ ಇಟ್ಕೊಂಡು ಅದ್ರ ಮೇಲೆ ಉತ್ಕೊಂಡಿರೋ ಅಕ್ಕಿ ರೊಟ್ಟಿನ ಹಾಕಿ, ನಂತರ ಅದ್ರ ಮೇಲೆ ಎಣ್ಣೆ ಅಥವಾ ನೀರು ಹಾಕಬೇಕಾಗತ್ತೆ, ಸವರಬೇಕಾಗತ್ತೆ. ಆದರೆ ನಾನು ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಚ್ತಾಯಿದ್ದೀನಿ. ಹಚ್ಚಿ ಒಂದು ಸ್ವಲ್ಪ ಬಿಟ್ಟು ಅದನ್ನು ಉಲ್ಟಾ ಮಾಡಿ ಎರಡೂ ಕಡೆಯೂ ತುಂಬ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಬೇಯಿಸ್ಕೊಂಡ್ರೆ ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ ಸಾಫ್ಟಾಗಿ. ನಂತರ ಅದ್ರ ಜೊತೆ ಚಟ್ನಿ ಪುಡಿ ಮತ್ತು ಎಣ್ಣೆಗಾಯಿ ಕಾಂಬಿನೇಷನ್ ಸೂಪರಾಗಿರುತ್ತೆ. Thank you all, bye.